ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಪ್ರಕ್ರಿಯೆ ಬಹುದಿನಗಳಿಂದ ಪ್ರಾರಂಭ ಆಗಿ ಇವತ್ತು ಅಂತ್ಯ ಆಗಿದೆ ನಿರ್ದೇಶಕರ ಆಯ್ಕೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅನೇಕ ಗೊಂದಲಗಳು ಅನೇಕ ಚರ್ಚೆಗಳು ವಾದ ವಿವಾದ ಆರೋಪ ಪ್ರತ್ಯಾರೋಪ ಇವೆಲ್ಲ ಸಹಜವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವೆಲ್ಲ ನಡೆದು ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ ಕೊನೆಯದಾಗಿ ಇವತ್ತು ಆಡಳಿತ ಮಂಡಳಿ ಎಲ್ಲ ಆಯ್ಕೆಯಾಗಿ ಬಂದ ಮೇಲೆ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಿಗದಿಯಾಗಿತ್ತು ನಿನ್ನವರೆಗೂ ಕೂಡ ಅನೇಕ ಚರ್ಚೆಗಳು ಸಾಧಕ ಬಾಧಕಗಳು ಸಾಕಷ್ಟು ಅವಲೋಕನಗಳಾಗಿದ್ದಾವ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಸಾಬ್ ಜೊಲ್ಲೆ ಅವರನ್ನು ಉಪಾಧ್ಯಕ್ಷರ ಸ್ಥಾನಕ್ಕೆ ರಾಜು ಖಾಂಧಿ ಅವರನ್ನು ಅವಿರೋದಾಗಿ ಇವತ್ತು ಆಗಿರ್ತಕ್ಕಂಥ ಕೆಲವೊಂದು ಕಡೆಯಿಂದ ಸೂಚನೆಗಳು ಬಂದಾಗ ಕೆಲವೊಂದು ಕಡೆ ಸಹಮತಿ ಕೊಟ್ಟಾಗ ಅದು ಸರ್ವಾನುಮತದ ಆಯ್ಕೆ ಆಗುತ್ತೆ ಇವತ್ತಾಗಿರ್ತಕ್ಕಂಥದ್ದು ಎಲ್ಲರ ಒಪ್ಪಿಗೆ ಮೇರೆಗೆ ಎಲ್ಲರ ಸಹಮತದೊಂದಿಗೆ ಸರ್ಕಾರಿ ಕ್ಷೇತ್ರದಲ್ಲಿ ದರಲ್ಲಿ ಅನುಭವ ಹೊಂದಿರತಕ್ಕಂಥ ಜೊಲ್ಲೆಯವರನ್ನು ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷರನ್ನು ಮಾಡಿದರೆ ಬ್ಯಾಂಕು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಆಗಬಾರ್ದು ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿಕೊಂಡು ಅವರನ್ನು ಅವಿರೋಧವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು ಅದಕ್ಕೆ ಸಹಮತ ಕೊಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸಿ ಇದೊಂದು ಒಳ್ಳೆಯ ಬೆಳವಣಿಗೆ ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕು ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರೈತ ಸಾಲವನ್ನು ಕೊಟ್ಟಿರತಕ್ಕಂಥ ಒಂದು ಹೆಗ್ಗಳಿಕೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ ತದನಂತರ ಬಾಗಲಕೋಟೆ ಬಿಜಾಪುರ ಅನೇಕ ಬ್ಯಾಂಕ್ಗಳು ಬರ್ತಾರೆ ಬಹುಶಃ ನಾವು ಒಂದು ಮೂವತ್ತು ವರ್ಷದಿಂದ ಈ ಒಂದು ಬ್ಯಾಂಕ್ನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ ಐದು ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದರು ಅದೇ ಥರನಾಗಿ ಇವತ್ತು ರಮೇಶ್ ಕತ್ತಿ ಅವರು ಕೂಡ ಸುಮಾರು ನಲವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆಯನ್ನು ಮಾಡಿದ್ದಾರೆ ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವರು ತಾಲೂಕಿನ ಜನರ ಆ ಸೇವೆಯರಿಗೆ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ಮಾಂತೇಶ್ ದೊಡ್ಡಗೌಡರು ಇರ್ಬೋದು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಸೊಲ್ಲೆ ಅವ್ರು ಇರ್ಬೋದು ಕೆಲವೊಂದು ವರ್ಷದಾಗಿ ಆಯ್ಕೆ ಬಂದಿರತಕ್ಕಂಥ ಶಾಸಕರು ಇದ್ದಾರೆ ಮತ್ತು ಗಣೇಶ್ ಹುಕ್ಕೇರಿ ಅವರು ಮೊದಲು ಒಂದು ಬಾರಿ ಆಗಿದ್ದರು ಈಗ ಎರಡನೇ ಬಾರಿಗೇನು ಕೂಡ ಆಗಿದೆ ನಮ್ಮೆಲ್ಲರ ಬಯಕೆ ಏನಂದರೆ ಈ ಬ್ಯಾಂಕು ಗಟ್ಟಿಯಾಗಬೇಕು ಜಿಲ್ಲೆಯ ಎಲ್ಲ ರೈತರ ಹಿತವನ್ನು ಕಾಪಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಟುಕೊಂಡು ಯಾವುದೇ ವಿವಾದವನ್ನು ಸೃಷ್ಟಿ ಮಾಡಲಾರದೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ವಿ ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ಬೆಳೆಸಲಿಕ್ಕೆ ರಾಜ್ಯದಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ಒಯ್ಬೇಕು ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವೆಲ್ಲರೂ ಸೇರಿಕೊಂಡು ಇವತ್ತು ತಯೋರವ್ರು ಆಯ್ಕೆ ಮಾಡಿದ್ವಿ ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಕೋರ್ಕೊಂಡಿದ್ವಿ ಈ ಬ್ಯಾಂಕಿಗೆ ಯಾವುದೇ ಥರದ ಧಕ್ಕೆ ಆಗಬಾರ್ದು ಬ್ಯಾಂಕ ಪ್ರಗತಿ ಆಗಬೇಕು ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು ಆ ನಿಟ್ಟಿನಲ್ಲಿ ನೀವು ಕೆಲಸಗಳನ್ನು ಮಾಡಬೇಕು ನಿಮಗೆ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಎಲ್ಲ ನಿರ್ದೇಶಕರು ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದೀವಿ ಅವ್ರನ್ನೂ ಕೂಡ ಮನಸಾರಿ ಒಪ್ಪಿಕೊಂಡು ಒಟ್ಟಿಗೆ ಕೂಡಿ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಭಾವನೆ ಕೂಡ ಇವತ್ತು ಪಡಿಸಿದ್ದಾರೆ ಭವಿಷ್ಯದಲ್ಲಿ ಕಲಾವಿದ ಜಿಲ್ಲಾ ಮುಖ್ಯ ಒಂದು ಸುಖಮಯ ದಾರಿಯಲ್ಲಿ ಸಾಕ್ತಿದೆ ಅಂತಕ್ಕಂಥ ವಿಶ್ವಾಸ ಅಭ್ಯರ್ಥಿ ಇಲ್ಲಿ ಸೋಲು ಬದಲಿನ ಪ್ರಶ್ನೆ ಈ ಚುನಾವಣೆಯಲ್ಲಿ ಬರಲ್ಲ ಇಲ್ಲಿಯ ಅಭ್ಯರ್ಥಿಗಳನ್ನು ಹಾಕಿ ಮತಗಳ ಹಾಕಿ ಆಯ್ಕೆಯಾಗಿ ಮಾಡಿದರೆ ಅದು ಆ ಪ್ರಶ್ನೆ ಉದ್ಭವತ್ತು ಇಲ್ಲಿ ਸਰವಾನುಮತದ ಆಯ್ಕೆ ಇದೆ ಇಲ್ಲಿ ಸೋಲೋದನ ಇಲ್ಲ ಗೆಲುಣಿದೆ ಅಂದ್ರೆ ನಿಮ್ಮ ಜೊತೆಗೆಲ್ಲ ಮುಂಚೆ ಚರ್ಚೆ ಮಾಡಿ ಆಯ್ಕೆ ಮಾಡಿದೆ ನಿಮ್ಮ ಸೋಪಡಿಯಲ್ಲಿ ಇದ್ದಂತ ಹೆಸರು ಓರೇ ಅದನ್ನ ಸಂದರ್ಭಗಳ ಬಂದಂತ ಸಂದರ್ಭದಲ್ಲಿ ಇರುವಂತ ಪ್ರಯತ್ನ ಮಾಡ್ತೀನಿ ಬಟ್ ಯಾವಾಗಲ್ಲ ನನ್ನ ಹತ್ರ ಒಂದು ಸೋಪಡಿ ಇರುತ್ತೆ ಆ ಸೋಪಡಿಯಲ್ಲಿ ಏನೇನು ಬರ್ತಿರ್ತನೆ ಅದು ಹಾಕೋತ ಬಂದಿದೆ ಮುಂದೆ ಹಾಕೋತ ಹೋಗ್ತರ್ಥ ಗಣೇಶಿಕ್ಕರ ಹೆಸರು ಗಣೇಶಾಂಬರಗೆ ಹಾಕ್ತೀನಿ ಅವರು ಆಸಕ್ತಿ ತೋರಿಸಲಿ ಅವರು ಹಿರಿಯರಿದ್ದಾರೆ ಕೆಲವೊಬ್ರು ಮಾಡಿರಿ ನಾವೆಲ್ಲರೂ ಕೂಡಿ ಕೆಲಸ ಮಾಡೋಣ ಒಬ್ರಿಗೊಬ್ಬರು ಸಹಕಾರ ಕೊಡೋಣ ಅಧಿಕಾರ ದೊಡ್ಡದಲ್ಲ ಪ್ರೀತಿ ವಿಶ್ವಾಸ ದೊಡ್ಡದು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅಲ್ಲಂತಕ್ಕಂಥ ಭಾವನೆಯನ್ನು ಮಾತು ವ್ಯಕ್ತಪಡಿಸಿ ನಮ್ಮವರೇ ಅಧ್ಯಕ್ಷರು ಉಪಾಧ್ಯಕ್ಷ ನಮ್ಮವರೇ ಅಧ್ಯಕ್ಷರಾಗ ಉಪಾಧ್ಯಕ್ಷರಾಗ್ತಾರೆ ಈಗ ಅಣ್ಣ ಸಾರ್ ಜೊತೆ ಪಾಕಿಸ್ತಾನದವ್ ಅಥವಾ ನಮ್ಮವು ಆಮೇಲೆ ನೀವು ಆಂತರಿಕವಾಗಿ ಕೂತ್ ಕೇಳು ನಿಮ್ಗೆಲ್ಲ ಗೊತ್ತಾಗುತ್ತೆ ಯಾಜಕ್ಕಾಗಿ ಅವ್ರು ಯಾರಿದ್ರು ದೃಡೆತ್ವಗಳಿದ್ದೀವಲ್ಲ ನಾನೇ ಕಳ್ಸಿ ಅವ್ರು ಬಂದು ಉಪಾಧ್ಯಕ್ಷರಾಗಿರೋದು ಇನ್ನೇನ್ ಬೇಕು ರಾಜಕಾರಣದಲ್ಲಿ ಕೋರ್ಪೇಟಿವ್ ಸೆಕ್ಟರ್ದಲ್ಲಿ ಹೊಂದಾಣಿಕೆ ಮಾಡ್ಕೊಳ್ದಾಗ ನಡುವೆ ಇಲ್ಲ ಹೊಂದಾಣಿಕೆ ಮಾಡ್ಬೇಕಾಗತ್ತೆ ಒಬ್ರಿಗೊಬ್ರು ಸರ್ಕಾರ ಕೊಡೋದು ಒಂದಾಗಿ ಹೋಗ್ಬೇಕು ಡಿಸಿಸಿ ಬ್ಯಾಂಕಿನ ವ್ಯಾಪ್ತಿಗೆ ಮುಗಿದಿದೆ ಉಳಿದಿರ್ತಕ್ಕಂಥದ್ದು ನನಗಿನ್ನೂ ಹೊಳಿತಾ ಇಲ್ಲ